ಆಕೈತಿ ನಿಮ್ಗೆ. ಜಾಗ ಬಿಸಲ್ ಐತ್ರಿಪ್ಪ, ಇನ್ನೊಬ್ಬ ಏನು ಬನೇನ್ ಬನೇನ್ ತೊಯ್ತೈತಿ ನಂದು ಒಳಗಿಂದ ಎಲ್ಲ, ಹಂಗ ಬಿಸಲ್ ಐತಿ ಇಲ್ಲಿ ಕಾರವಾರದಾಗ. ಹೆಂಗದಿರಿಪ್ಪ ಸೋಕರ್ ಮಂದಿ? ಇವತ್ತು ಹೊಂಟೇನಿ ಕಾರವಾರ. ಕಾರವಾರದಾಗ ಏನ್ ಲೋಡ್ ಮಾಡೇನಿ ಅಂದ್ರೆ ಮಷಿನ್ ಲೋಡ್ ಮಾಡೇನ್ರಿ. ಎರಡ ಮಷಿನ್ ಅದಾವು, ಹಾಕೊಂಡು ಹೊಂಟೇನಿ. ಏನ್ ಎಲ್ಲಿಂತ್ರ ಲೋಡ್ ಮಾಡೇನಿ, ಎಷ್ಟಕ್ಕೆ ಲೋಡ್ ಮಾಡೇನಿ ಎಲ್ಲ ಹೇಳ್ತೇನಿ. ಹೋಗುಣ ಈಗ. ಈಗ ಬಂದೇನಿ ಯಲ್ಲಾಪುರದಾಗದೇನಿ, ನಾಷ್ಟ ಮಾಡಕ್ ನಿಂತಿದ್ದೆ. ಹೋಗುಣ ಈಗ, ಎಲ್ಲ ಲೋಡ್ ಆಗೈತಿ, ಹೋಗೋಣ. ಅಣ್ಣಾರ್ ಬರಾಕತ್ತಾರ, ಹೋಗುಣ ಈಗ. ಹೆಂಗೈತಿ ಸೀನ್ ಎಲ್ಲ ತೋರಿಸ್ತೀನಿ, ಲಾಸ್ಟ್ ಮಟ ಇರ್ರಿ, ಬರ್ರಿ ಹೋಗೋಣ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ನನ್ನ ಗಾಡಿ ಇದ ಲೋಡ್ ಮಾಡ್ಕೊಂಡು ಬಂದಿದ್ದ. ಇಲ್ಲಿ ನೋಡ್ರಿ, ಹುಬ್ಳಿಲಿಂತ್ರ ಬರೋದ ಇದು ಹೋಕೈತೆ ಕಾರವಾರ. ಸೀದಾ ಇದ ರೂಟ ಹೋಗುದ, ಬೇರೆ ರೂಟ್ ಬೇರೆ ಇಲ್ಲ, ಇದ ರೂಟ. ಬರ್ರಿಪ್ಪ, ಗಾಡಿ ಕಡೆ ಹೋಗೋಣ. ಗಾಡಿ ಕಡೆ ಹೋಗಿ ನಿಮ್ಗೆ ತೋರಿಸ್ತೇನೆ ನಿಮಗೆಲ್ಲ. ಸೊಕ್ಕರ ಮಂದಿ, ಇದೈತೆ ನನ್ನ ಗಾಡಿ, ಇದದಿನಿ ನಾನು. ಸೀದಾ ಗಾಡ್ಯಾಗ ಕುಂದ್ರುನ, ಸೀದಾ ಹೋಗುನ ಕಾರವಾರಾಗ. ಅವ್ರು ಬರಾಕತ್ತಾರ, ಅವ್ರು ಬಂದ ಮ್ಯಾಗ ಸೀದಾ ಹೋಗುನ್ ಬರ್ರಿ ಈಗ. ಇದು ನೋಡ್ರಿಪ್ಪ ಸೋಗರ್ ಮಂದಿ, ಇದೈತಿ ಕಾರವಾರ ಬ್ರಿಡ್ಜ್. ಕಾರವಾರ ಬ್ರಿಡ್ಜ್ ತಳಗ ಬಂದ್ ನಿಂತೇನಿ, ಅವ್ರು ಬರಾಕತ್ತಾರ, ಅವ್ರು ಬಂದ್ ಕರ್ಕೊಂಡ್ ಹೋಗ್ತಾನ ಅಂತ. ಇದು ನೋಡ್ರಿ ಕಾರವಾರ ಎಂಟ್ರೆನ್ಸ್, ಇದೈತೆ ಬ್ರಿಡ್ಜ್. ಇದ್ರ ತಳಗ ನಿಂತಿದ್ದೆ, ಅವ್ರು ಬರ್ಲಿ ಅಂತ ನಿಮ್ಗೆ ತೋರ್ಸಾಕತ್ತಿದ್ದೆ. ಎಲ್ಲ ಸೀನ ಹೆಂಗೈತಿ ನೋಡ್ರಿ, ಎಲ್ಲ ಬ್ರಿಡ್ಜ್ಗೆ ಪೇಂಟ್ ಗಿಂಟ್ ಮಾಡಿಸ್ಬಿಟ್ರ, ಚಲೋ ಮಾಡ್ಯಾರ. ಇದೈತಿ ಮುಂದೆ ಕಾರವಾರ ಬ್ರಿಡ್ಜ್ ತಳಗ ನಿಮ್ಗೆ ಕರೆಕ್ಟ್ ಮುಂದ್ಗಡೆನ ಸೀದಾ ಬೀಚ್ ಕಾಣ್ತೈತಿ. ಇಲ್ಲಿಂತ್ರ ಹೋದ್ರೆ ನೀವು ಬೀಚ್ಗೆ ಹೋಗ್ಬೋದು, ಬೋಟ್ ಗೀಟ್ ಎಲ್ಲ ಕಾಣ್ತಾವ ನಿಮ್ಗೆ. ಹಿಂದೆ ನೋಡ್ರಿ, ಎಲ್ಲ ಕಾಣಕತ್ತಾವ ನಿಮ್ಗೆ, ಎಲ್ಲ ಇದೈತಿ. ಇಲ್ಲಿಂತ್ರ ಮೀನಾನು ಸಪ್ಲೈ ಆಕಾವ, ಎಲ್ಲ ಮೀನದ ಗಾಡಿ ಎಲ್ಲ ಟ್ಯಾಂಕರ್ ಗಿಂಕರ್ ಎಲ್ಲ ನಿಂತಾವ. ಅದು ಮುಂದಿನ ಬೀಚ್, ಅದು ತಳಗ ಐತಲ್ಲ ರೀ, ಸೀದಾ ಅದ್ರ ತಳಗ ಹೋದ್ರೆ ಸೀದಾ ಸುರಂಗ ನಿಮ್ಗೆ ಬ್ರಿಡ್ಜ್. ಸೌಕಾರ ಮಂದಿ, ಇಲ್ಲೇ ಒಂದು ಖಾಲಿ ಆತ್ರಿ. ಇಲ್ಲಿಂತ್ರ ಸೀದಾ ಹೊನ್ನಾವರ್ಗೆ ಹೋಗೋದೈತಿ. ಈಗ ಒಂದು ಖಾಲಿ ಆಗೈತಿ, ಇನ್ನೊಂದು ಐತಿ ನೋಡ್ರಿ ಗಾಡ್ಯಾಗ. ಇದು ಹಾಕೊಂಡ ಇನ್ನೊಂದು ಹಾಕೊಂಡ ಹೊನ್ನಾವರ್ಗೆ ಹೋಗೋದೈತಿ. ಅದು ಖಾಲಿ ಮಾಡೋದೈತಿ ಇಲ್ಲೇ. ಯಾವ್ದಿದು ಕಾರವಾರ ಇಲ್ಲೇ ಖಾಲಿ ಮಾಡಿದ. ಹೆಂಗೈತಿ ನೋಡ್ರಿ, ಜಾಗ ಬಿಸಲ್ ಐತ್ರಿಪ್ಪ ಇಲ್ಲಿ, ದಬಾಶಿ ಬಿಸಲ್ ಐತಿ ನೋಡ್ರಿ. ಸೋಗಾರ್ ಮಂದಿ, ಬರ್ರಿ ಹೋಗುನ ಈಗ. ಬಾ, ಇನ್ನೊಂದು ಖಾಲಿ ಮಾಡೋಣ. ಅಲ್ಲಿಂದ ಮತ್ತೆ ಏನು ಲೋಡ್ ಸಿಗ್ತೈತಿ ಅದು ತೋರಿಸ್ತೇನೆ. ಏನು ಎಷ್ಟೆಷ್ಟಿಗೆ ಎಲ್ಲ ಹೇಳ್ತೀನಿ, ಲಾಸ್ಟ್ ಮಟ ಇರ್ರಿ, ಎಲ್ಲ ಗೊತ್ತಾಕೈತಿ ನಿಮ್ಗೆ. ಜಾಗ ಬಿಸಲ್ ಐತ್ರಿಪ್ಪ, ಇನ್ನೊಬ್ಬ ಏನು ಬನೇನ್ ಬನೇನ್ ತೊಯ್ತೈತಿ ನಂದು ಒಳಗಿಂದ ಎಲ್ಲ, ಹಂಗೆ ಬಿಸಲ್ ಐತಿ ಇಲ್ಲಿ ಕಾರವಾರದಾಗ. ಅಲ್ಲಿ ಹೆಂಗೈತಿ ಇನ್ನು ಯಾರಿಗ್ ಗೊತ್ತು. ಹೋಗುನ್ ಬರ್ರಿ, ನೀರಡಿಕೆ ಭಾಳ ಆಗತೈತಿ. ಸೋಗಾರ್ ಮಂದಿ, ರಿಟರ್ನ್ ಬಂದೆ ನೋಡ್ರಿ. ಬಂದು ಇಲ್ಲಿ ಬೈಪಾಸ್ ಕಡೆ ನಿಂತೇನಿ. ಇದೈತಿ ಗೋವಾಗ್ ಹೋಗ್ತೈತಿ ಸೀದಾ ದಾರಿ ಇದೆ. ಮುಂದೆ ಹೋಗ್ತೈತಿ ಸೀದಾ ನಮ್ದು ಹೊನ್ನ ಭಟ್ಕಲ್, ಕುಮಟಾ, ಹೊನ್ನಾವರ್, ಭಟ್ಕಲ್, ಉಡುಪಿ ಇದೇ ರೂಟ ನೋಡ್ರಿ. ಸಮುದ್ರ ಐತಿ, ಭಾಳ ಶೆಕಿ ಭಾಳ ಐತ್ರಿ ಪ. ಅಷ್ಟಂದ್ರು ಎರಡೆರಡು ಅಂಗಿ ಹಾಕೊಂಡೇನಿ, ಜಗ್ಗುರಿ ಆಗತೈತೆ ಹಂಗ. ಏನು ಹೇಳ್ಬೇಕ, ಏ ಜಗ್ಗ ಬಿಸಲ್ ಐತಿ, ಬಿಸಲಿಲ್ಲ, ಶೆಕಿ ಭಾಳ ಐತಿ. ಯಪ್ಪ, ಎಲ್ಲ ಬನೇನ ತೊಯ್ತದ ನಂದು ಒಳಗಿಂದ. ಅವ್ರು ಬರಾಕತ್ತಾರ ಒಬ್ರು, ಅವ್ರು ಕರ್ಕೊಂಡ್ ಹೋಗ್ಬೇಕ, ಅದ್ರ ಸಲುವಾಗಿ ನಿಂತೇನಿ. ಒಂದೈತ್ ನೋಡ್ರಿ ಮಷೀನ ಇದು. ಅಲ್ಲಿ ಇಳಿಸಿ ಅಲ್ಲಿ ಏನು ಸಿಗ್ತದ ಮತ್ತೆ ರಿಟರ್ನ್ ಹಾಕುನ, ತೋರಿಸ್ತೇನೆ ನಿಮ್ಗೆಲ್ಲ. ಹೋಗುಣ ಬರ್ರಿ ಸೀದಾ ಈ ಸುರಂಗದಾಗ ಹೋಗುಣ. ಮುಂದೆ ಸುರಂಗ ಐತಿ, ಅವ್ರು ಬಂದ್ರ ಅಂದ್ರೆ ನಿಮ್ಗೆ ತೋರಿಸ್ತೀನಿ. ಸುರಂಗ ಐತೆ, ಹೋಗೋಣ, ಸಿಗೋಣ ಅಲ್ಲಿ ಸೀದಾ ಹೊನ್ನಾವರದಾಗ.
ಇದು ನೋಡ್ರಿಪ್ಪ ಸೋಗರ್ ಮಂದಿ, ಕಾರವಾರ ಬ್ರಿಡ್ಜ್ ಸುರಂಗ ಹೆಂಗ್ ಮಾಡ್ಯಾರ ನೋಡ್ರಿ. ಇದೆಲ್ಲ ಲೈಟಿಂಗ್ ಗೀಟಿಂಗ್ ಮಾಡಿ ಹೆಂಗ್ ಚಲೋ ಮಾಡ್ಯಾರ. ಇದ್ರ ತಳಗ ಆಶಿ ಒಂದ್ಸಲಿ ಹೋಗ್ರಿ ನೀವು, ನಿಮ್ಗೂ ಭಾರಿ ಚಲೋ ಅನಿಸ್ತೈತಿ. ಇದೈತಿ 1 ಕಿಲೋಮೀಟರ್ ಐತ್ರಿ ಇದು. ಎರಡು ಸುರಂಗ ಅದಾವ. ಫಸ್ಟ್ನೇ ಸುರಂಗ ಇದು ನಾವು ಹೊಂಟಿದ್ದ, ಇನ್ನೊಂದು ಸುರಂಗ ಮುಂದೆ ಬರ್ತೈತಿ. ಇದು ನೋಡ್ರಿ ಸೆಕೆಂಡ್ ಸುರಂಗ. ಇದು ಬಂದು ಇದ್ರಾಗ ಬ್ರಿಡ್ಜ್ ತಳಗ ಮಾಡ್ಯಾರ, ಎಲ್ಲ ಸುರಂಗ ಮಾಡ್ಯಾರ. ಹೆಂಗೆ ಮಾಡ್ಯಾರ ಏನೈತಿ ನನಗೂ ಗೊತ್ತಿಲ್ಲ. ಭಾಳ ಚಲೋ ಚಂದ ಹಂಗೆ ಮಾಡ್ಯಾರ, ಭಾಳ ಸೀನ್ ಚಲೋ ಮಾಡ್ಯಾರ. ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ಯಾರ. ಗಾಡಿಯವ್ರು ಹೊಡೆಯೋರ್ಗೂ ಚಲೋ ಅನಿಸ್ತೈತಿ ಇಲ್ಲಿ ಹಾಕ ಹೊಡ್ಯಾಕ. Lighting colour colour, white red colour lighting ಹಾಕ್ಯಾರ, ಚಲೋ ಮಾಡ್ಯಾರ. ಒಂದು ಬಾಟೆಗೆ ಚಲೋ ಐತಿ ಇದು ಕಾರವಾರ ತಳಗ ಬ್ರಿಡ್ಜ್. ಗಾಡಿ ಹೊಡ್ಯಾಕು ಚಲೋ ಅನಿಸ್ತೈತಿ. ಬಂದ್ಯಾರಿಪ್ಪ ಸೋಗರ ಮಂದಿ, ಈಗ ಹೊಂಟಿ ಊಟಕ್ಕೆ. ಇವ್ರ ನೋಡ್ರಿ ಎರಡು ಮಂದಿ ಬಂದಿದ್ದು ನಾನು ಕೂಡ ಕಾರವಾರಲಿಂತ್ರ ಹೊನ್ನಾವರಕ್ಕೆ. ಹೋಗಿ ಈಗ ಶೀತ ಊಟ ಮಾಡೋಣ ಬರ್ರಿ, ಹೋಗೋಣ ಊಟಕ್ಕೆ.
ಸೌಕರ ಮಂದಿ ಆತ್ರಿ ಲೋಡಿಂಗ್ ಬಂದೆ ಹೊನ್ನಾವರ್ಗ. ಅನ್ಲೋಡ್ ಮಾಡಿ ಮತ್ತೆ ಲೋಡಿಂಗ್ ಮಾಡೇನಿ. ಏನು ಸಿಕ್ತಂದ್ರ ಮತ್ತೆ ಇನ್ನೊಂದು ಮಷಿನ್ ಐತಿ, ವಾಪಸ್ ರಿಟರ್ನ್ ಹುಬ್ಳಿಗೆ ತೊಗೊಂಡ್ ಹೋಗ್ಬೇಕು. ತೋರಿಸ್ತೇನೆ ಬರ್ರಿ ಏನು ಲೋಡ್ ಮಾಡೇನಿ ಅನ್ನೋದು. ಇಲ್ಲಂತ್ರ ರಿಟರ್ನ್ ವಾಪಸ್ ಹುಬ್ಳಿಗೆ ತೊಗೊಂಡ್ ಹೋಗಿ ಅನ್ಲೋಡ್ ಮಾಡೋಣ. ಎಲ್ಲಿ ಅನ್ಲೋಡ್ ಮಾಡೋಣ ಅದು ತೋರಿಸ್ತೇನೆ ಬರ್ರಿ, ತೋರಿಸ್ತೇನೆ ನಿಮ್ಗೆ ಏನು ಲೋಡ್ ಏನು ಮಾಡೇನಿ.
ಇದು ನೋಡ್ರಿ ಸೋಗರ್ ಮಂದಿ, ಇದ ಒಂದು ಮಷೀನ್ ಪ್ಯಾಕ್ ಮಾಡಿ ಎಲ್ಲ ಕಟ್ಟೇನಿ. ಇದ ಒಂದು ಮಷೀನ್ ಇದ ನೋಡ್ರಿ, ಹೊನ್ನಾವರದಾಗ ಲೋಡ್ ಮಾಡಿದ್ದೆ, ಕಾಣಕತ್ತಿರ್ಬೇಕು ನಿಮ್ಗೆ ಹೊನ್ನಾವರ್ ಅಂತ. ಇಲ್ಲಿಂತ್ರ ಲೋಡ್ ಮಾಡಿದ್ದೆ. ಇದೈತಿ ಪ್ರಿಂಟಿಂಗ್ ಮಷೀನ್. ಪ್ರಿಂಟಿಂಗ್ ಇದು ಮಾಡ್ತಾರಲ್ಲಿ ಗ್ಲಾಸ್ ಮ್ಯಾಗ ಪ್ರಿಂಟ್ ಮಾಡ್ತಾರಲ್ಲ, ಅದು ಇಲ್ಲಿಂತ್ರ ಲೋಡ್ ಮಾಡಿದ್ದೆ. ರಿಟರ್ನ್ ವಾಪಸ್ ಹುಬ್ಳಿಗೆ ತೊಗೊಂಡ್ ಹೋಗೋದು. ಸೌಕರ್ ಮಂದಿ, ಅಲ್ಲಿಂತ್ರ ಬಿಟ್ಟೆ, 7 ಗಂಟೆಗೆ ಬಿಟ್ಟೇನ್ರಿ ಅಲ್ಲಿಂತ್ರ. ಈಗ ಆಗೈತಿ 10:30 ಟೈಮ್. ಯಾಣ ಕ್ರಾಸಿಗೆ ಬಂದು ನಿಂತೇನಿ. ಇಲ್ಲಿ ಒಬ್ರು ನಿಂತಿದ್ರ, ಅದ್ರ ಸಲುವಾಗಿ ಅವ್ರ ಸಲುವಾಗಿ ನಿಂತೇನ. ಎದಕ್ಕಂದ್ರ ಇವ್ರು ಒಬ್ರು ನಿಂತಿದ್ರ ನೋಡಿದೇನ, ಅವ್ರ ಕೈ ಮಾಡಿದ್ರ. ಎದ್ರ ಸಲುವಾಗಿ ಅಂದ್ರೆ ಅವ್ರು ಈಗ ಬೇರೆದವ್ರು ಯಾರ ಬರಾಕತ್ತಾರ ಅಂತ. ಅವ್ರು ಬರೋ ಮಟ ಅಂಕಲ್ ಕೂಡ ನಿಂತ್ಯ, ಅವ್ರು ಬರ್ಲಿ ಹೋಗೋನೆ. ಈಗ ರಿಟರ್ನ್ ವಾಪಸ್ ಹುಬ್ಳಿಗೆ.
ಮುಗೀತ್ ನೋಡ್ರಿಪ್ಪ ಸೋಗರ ಮಂದಿ, ಎಲ್ಲ ಗಾಡಿ ಖಾಲಿ ಆತ. ಗಾಡಿ ಖಾಲಿ ಮಾಡಿ ಬಂದು ನಿಂದ್ರಸ್ತೀನಿ ಮನಿ ಕಡೆ. ಎಲ್ಲ ಮುಗಿಸಿದೆ, ಎಲ್ಲ ಖಾಲಿ ಆತ. ಎಷ್ಟೆಷ್ಟು ಲೋಡ್ ಮಾಡಿದ್ದೆ ಅಂದ್ರ ಇಲ್ಲಿಂತ್ರ ಹುಬ್ಳಿಲಿಂತ್ರ ಸೀದಾ ಕಾರವಾರಕ್ಕೆ ಹೋಗಿದ್ದೆ ರೀ. ಕಾರವಾರಲಿಂತ್ರ ಸೀದಾ ಹೊನ್ನಾವರ, ಹೊನ್ನಾವರ್ಲಿಂತ್ರ ಮತ್ತೆ ರಿಟರ್ನ್ ವಾಪಸ್ ಹುಬ್ಳಿಗೆ ಲೋಡ್ ಮಾಡಿದ್ದೆ. ಎಷ್ಟೆಷ್ಟು ಲೋಡ್ ಮಾಡಿದ್ದೆ ಅಂದ್ರೆ ಎಲ್ಲ ಹೇಳ್ತೇನೆ ನಿಮ್ಗೆ ಲಾಸ್ಟ್ ಮಟ. ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನೆಲ್ಗೆ, ನಿಮ್ಮ ತಮ್ಮಗೆ ಸಪೋರ್ಟ್ ಮಾಡ್ರಿ ಸ್ವಲ್ಪ. ಎಷ್ಟೆಷ್ಟು ಲೋಡ್ ಮಾಡಿದ್ದೆ ಅಂದ್ರೆ ಇಲ್ಲಿಂತ್ರ ಹುಬ್ಳಿಲಿಂತ್ರ ಕಾರವಾರಕ್ಕೆ 7000 ರೂಪಾಯಿಗೆ ಲೋಡ್ ಮಾಡಿದ್ದೆ. ಮತ್ತು ಅಲ್ಲಿಂತ್ರ ಹೊನ್ನಾವರಕ್ಕೆ ಹೋಗುದಿತ್ತಲ್ರಿ, ಅದು 2000 ರೂಪಾಯಿ. ಎಷ್ಟಾತ? ಏಳು ಒಂದು ಎರಡು ಎಂಟು ಒಂಬತ್ತು, 9000 ರೂಪಾಯಿ. ಮತ್ತು ಅಲ್ಲಿಂತ್ರ ರಿಟರ್ನ್ ತರೋದಿತ್ತಲ್ರಿ, ಅವ್ರು 3500 ರೂಪಾಯಿ ಕೊಡ್ತೇನಂದ್ರ. ಅದೆಲ್ಲ ಸೇರಿಸಿ ಎಷ್ಟು ಆತ ನೀವು ಕ್ಯಾಲ್ಕುಲೇಟ್ ಮಾಡ್ರಿ. ಎಷ್ಟು ಡೀಸೆಲ್ ಹೋಗಿತ್ತು ನನ್ನ ಗಾಡಿಗೆ, ಎಷ್ಟು ಏನು ಅನ್ನೋದು ನೀವು ಕ್ಯಾಲ್ಕುಲೇಟ್ ಮಾಡ್ರಿ. ಗಾಡ್ಯಾಗ ಲೋಡ್ ಎಷ್ಟಿತ್ತಂದ್ರ ಬರೀ 100 kg machine, xerox machine ಬರ್ತಾವಲ್ಲ, ಅವ ಲೋಡ್ ಇತ್ತು ನನ್ನ ಗಾಡ್ಯಾಗ. ಅವ ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಬರ್ಬೇಕಾರೆ ಅದ ಮಷಿನ್, ಕೆಟ್ಟಿದ ಮಷಿನ್ ಒಂದು ರಿಟರ್ನ್ ಹಾಕೊಂಡ್ ಬಂದೆ. ಎಷ್ಟೆಷ್ಟು ಟೋಲ್ ಹೋಕ್ಕೈತಿ, ಎಷ್ಟು ಹೋಕ್ಕೈತಿ ಎಲ್ಲ ಕಮೆಂಟ್ ಮಾಡ್ರಿ. ನಿಮ್ಮ ತಮ್ಮ ಎಲ್ಲ ಹೇಳ್ತಾನೆ ನಿಮ್ಗೆ ಹೆಂಗೆ ಮಾಡಿ ಲೋಡ್ ಮಾಡೋದು ಎಲ್ಲ ಹೇಳಿದ್ನಲ್ಲ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ, ಹೊಸ ವಿಡಿಯೋನಲ್ಲಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. Bye bye, tata, see you.